ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಯ ವಚನಾಂತರಂಗ ಮಾಲಿಕೆಯ ಏಳನೇ ಸಂಚಿಕೆಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರ ಸಂಸಾರ ಹೇಯ ಸ್ಥಳದ ವಚನಗಳು ಇಂದು ಐದು ವಚನಗಳು, ಮೂವತ್ತೊಂದರಿಂದ ಮೂವತ್ತೈದನೇ ವಚನದ ತನಕ. ದಯವಿಟ್ಟು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮೂವತ್ತೊಂದನೇ ವಚನ. ಮುಂಗೈಯ ಕಂಕಣಕ್ಕೆ ಕನ್ನಡಿಯ ತೋರುವಂತೆ ಎನ್ನ ಮನವು ನಿಧಾನವನ್ನಲ್ಲದೆ ಜಲಗ ಮಚ್ಚಿತ್ತು ನೋಡ, ನಾಯಿಗೆ ನಾರಿವಾಣವನ್ನು ನಾರಿವಾಣವಕ್ಕೋದೆ ಕೂಡಲ ಸಂಗಮ ದೇವ. ಸಂಸಾರ ಹೇಯ ಸ್ಥಳ ಅಂತಂದ್ರೆ ಇಲ್ಲಿ ನಮ್ಮ ಮನಸ್ಸಿಗೆ ನಮ್ಮ ಚಿತ್ತದ ವ್ಯಾಕುಲತೆಗಳು ಏನಿದ್ದಾವೆ ಅವುಗಳ ಕುರಿತು ನಾವು ನಿರೀಕ್ಷಣೆಯನ್ನ ಮಾಡಿಕೊಂಡು ನನ್ನ ವ್ಯಾಕುಲತೆಗಳನ್ನು ನಾನು ದೂರ ಮಾಡಿಕೊಳ್ಳುವಂತ ಒಂದು ಸನ್ನಿವೇಶ, ಅದು ಸಂಸಾರ ಹೇಯ ಆಗ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಮುಂಗೈಯ ಕಂಕಣಕ್ಕೆ ಕನ್ನಡಿಯ ತೋರುವಂತೆ. ಮುಂಗೈಯ ಕಂಕಣ ಅಂದ್ರೆ ಕಂಕಣ ಅಂತ, ಇದು ಮುಂಗೈಗೆ ಕಂಕಣವನ್ನ ಕಟ್ಟಿರ್ತಾರೆ ಅಂತ ಇಟ್ಕೊಂಡ್ರೆ ಅದು ನಮಗೆ ಸರಳವಾಗಿ ಕಣ್ಣಿಗೆ ಕಾಣ್ತಾ ಇರುತ್ತೆ. ಆದ್ರೆ ಅದಕ್ಕೆ ಕನ್ನಡಿಯನ್ನ ಉಪ ಉಪಯೋಗಿಸುವಂತೆ, ಅದಕ್ಕೆ ಕನ್ನಡಿ ಅವಶ್ಯಕತೆ ಇಲ್ಲ, ಆದ್ರೆ ಅದಕ್ಕೆ ಕನ್ನಡಿಯನ್ನ ಉಪಯೋಗಿಸುವಂತೆ. ನೇರವಾಗಿ ಇರ್ತಕ್ಕಂಥದ್ದಕ್ಕೆ ಇನ್ಯಾವುದನ್ನ ಉಪಯೋಗಿಸೋದು. ಎನ್ನ ಮನವು ನಿಧಾನವನ್ನೊಲ್ಲದೆ ಜಲಗ ಮಚ್ಚಿತ್ತು ನೋಡ, ನಾಯಿಗೆ ನಾರಿವಾಣವಕ್ಕುದೇ ಕೂಡಲ ಸಂಗಮ ದೇವ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಎನ್ನ ಮನವು ನಿಧಾನವನ್ನೊಲ್ಲದೆ, ನಿಧಾನ ಅಂದ್ರೆ ಸಂಪತ್ತು, ನೇರವಾಗಿ ಸಿಕ್ಕಿರ್ತಕ್ಕಂಥ ಸಂಪತ್ತು, ಬಂಗಾರ ಅಂತ ಇಟ್ಕೊಳ್ಳೋಣ. ನೇರವಾಗಿ ಸಿಕ್ಕಿದೆ ಅದು. ಆಗ ನೇರವಾಗಿ ಸಿಕ್ಕಿರ್ತಕ್ಕಂಥ ಒಂದು ಸಂಪತ್ತನ್ನ ಬಿಟ್ಟು ಜಲಗ ಮಚ್ಚಿತ್ತು ನೋಡ. ಜಲಗ ಅಂತಂದ್ರೆ ಇದು ಏನ್ ಮಾಡ್ತಾರೆ ಅಂದ್ರೆ, ಈ ಕೆಲವು ಕಡೆ ಅದಿರನ್ನ ಶೋಧಿಸ್ಲಿಕ್ಕೆ ಹಿಂಗೆ ಜರಡಿ ಆಡಿ ಅದನ್ನ ಆ ಅನುಪಯುಕ್ತ ಮಣ್ಣನ್ನೆಲ್ಲ ಕೆಳಕ್ ಕಳಿಸಿ ಅದು ಉಪಯುಕ್ತವಾದಂತ ಒಂದು ಅದಿರನ್ನ ಸಪ್ರೆ ಬೇರೆ ಮಾಡಿ ಅದನ್ನ ತಂದು ಶುದ್ಧೀಕರಿಸಿ ಬಂಗಾರ ಮಾಡ್ತಕ್ಕಂಥದ್ದು. ಅದು ಇಲ್ಲಿ ನೇರವಾಗಿ ಹೊನ್ನಿದೆ ನಿಧಾನ ಸಂಪತ್ತು, ಅದನ್ನ ಬಿಟ್ಟು ಮತ್ತೆ ಹುಡುಕಕ್ಕೆ ಹೋಗ್ತಕ್ಕಂಥದ್ದು. ಅದು ಕಣ್ಣೆದುರಿಗೆ ಇದೆ, ಕಣ್ಣೆದುರಿಗೆ ಇರೋದನ್ನ ಬಿಟ್ಟು ಇನ್ನೇನೇನ ಹುಡುಕೊಂಡು ಹೋಗ್ತಾ ಇದ್ದೀವಿ ಅಂತ. ನಾಯಿಗೆ ನಾರಿವಾಣವಕ್ಕೋದೆ ಕೂಡಲ ಸಂಗಮ ದೇವ. ಅಮೃತ ಸಮಾನವಾದ ನಾರಿ, ಅಲ್ಲಿ ತೆಂಗಿನ ಕಾಯಿ ಇದೆ, ಅದನ್ನ ಬಿಟ್ಟು ನಾಯಿ ಏನನ್ನ ಹುಡುಕೊಂಡು ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಳೆ ತುಂಡನ್ನ ಹುಡುಕೊಂಡು ಹೋಗ್ತಾ ಇದೆ. ಇದು ನಮ್ಮ ಮನಸ್ಸಿನ ಸ್ಥಿತಿ ಅಂತ ಬಸವಣ್ಣನವರು ಇಲ್ಲಿ ಹೇಳ್ತಾ ಇದ್ದಾರೆ. ಎದುರುಗಡೆನೇ ಇದೆ ಸತ್ಯ, ಇಡೀ ಪ್ರಕೃತಿನ ಕಣ್ಣು ಬಿಟ್ಟು ನೋಡಿದ್ರೆ ಅಖಂಡ ಸೃಷ್ಟಿಯಲ್ಲಿ ಎಲ್ಲವೂ ಕಾಣ್ತಾ ಇದೆ. ಅರಿವಿನ ಕಣ್ಣನ್ನ ನಾವು ತೆರಿತಾ ಇಲ್ಲ. ಅರಿವಿನ ಕಣ್ಣನ್ನ ತೆರೆದು ನೋಡಿದ್ರೆ ಎಲ್ಲವೂ ಎದುರುಗಡೆನೇ ಇದೆ ಅಂತಕ್ಕಂಥದ್ದು. ಹಾಗೆ ನಾವು ಅಣ್ಣು ಅರಿವನ್ನ ಜಾಗೃತಗೊಳಿಸಿಕೊಂಡು ಸೃಷ್ಟಿಯನ್ನ ಯಥಾವತ್ತಾಗಿ ನೋಡಿ ನೋಡುವ, ಭ್ರಮೆಯ ಕಣ್ಣುಗಳನ್ನ ಕಳಚುವ ಒಂದು ವಿಚಾರವನ್ನ ಇಲ್ಲಿ ಗುರು ಬಸವಣ್ಣನವರು ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಮುಂದಿನ ವಚನ, ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು, ನಿಂದಲ್ಲಿ ನಿಲ್ಲಲೀಯದೆನ್ನ ಮನವು, ಹೊಂದಿದಲ್ಲಿ ಹೊಂದಲೀಯದೆನ್ನ ಮನವು, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು ನಿಮ್ಮ ಧರ್ಮ. ಈ ವಚನದಲ್ಲಿ ಏನ್ ಹೇಳ್ತಾ ಇದ್ದಾರೆ, ಅದೇ ಮನಸ್ಸಿನ ಒಂದು ವ್ಯಾಕುಲತೆಯನ್ನ ಹೇಳ್ತಾ ಇದ್ದಾರೆ. ಕೊಂಬೆಯ ಮೇಲಣ ಮರ್ಕಟನಂತೆ ಲಂಘಿಸುವುದೆನ್ನ ಮನವು. ಮರದ ಮೇಲಿರ್ತಕ್ಕಂಥ ಮರ, ಇದು ಕಪಿ ಒಂದು ಕೊಂಬೆಯಿಂದ ಒಂದು ಕೊಂಬೆಗೆ ಮತ್ತೊಂದು ಕೊಂಬೆಗೆ ಜಿಗಿದಾಡ್ತಾ ಇರುತ್ತಲ್ಲ, ಆ ರೀತಿ ನನ್ನ ಮನಸ್ಸು ಜಿಗಿದಾಡ್ತಾ ಇದೆ. ನಿಂದಲ್ಲಿ ನಿಲ್ಲಲೀಯದು, ಹೊಂದಿದಲ್ಲಿ ಹೊಂದಲೀಯದು, ಎಲ್ಲಿಗೆ ಹೋದ್ರೂ ಅಲ್ಲಿರ್ಲಿಕ್ಕೆ ಬಿಡ್ತಾ ಇಲ್ಲ. ಸದಾ ವ್ಯಾಕುಲತೆ, ಸದಾ ಚಂಚಲತೆ. ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು. ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸಿ. ಇಂಥ ಮನಸ್ಸನ್ನ ಕಟ್ಟಿ ಹಾಕಬೇಕು, ಒಂದು ಕಡೆ ನಿಲ್ಲಿಸ್ಬೇಕು, ನಿಶ್ಚಲವಾಗಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ ಚರಣ ಕಮಲದಲ್ಲಿ ಭ್ರಮರನಾಗಿರಿಸು. ನಿಮ್ಮ ಚರಣ ಕಮಲ ಅಂದ್ರೆ ಇಲ್ಲಿ ಎರಡು ರೀತಿ ಬರುತ್ತೆ. ಒಂದು ಶರಣರ ಒಡನಾಟ, ಸಜ್ಜನರ ಒಡನಾಟದೊಳಗಡೆ ಇದ್ದಾಗ ಮನಸ್ಸು ಒಂದು ಸ್ಥಿಮಿತಕ್ಕೆ ಬರುತ್ತೆ. ಇನ್ನೊಂದೇನು ಅಂದ್ರೆ ಅದಕ್ಕೆ ಒಂದು ಮಂತ್ರವನ್ನ ವೇದಿಸಿದ್ದಾಗ, ಮಂತ್ರ ಮಂತ್ರದ ಒಂದು ಸ್ಮರಣೆಯಲ್ಲಿದ್ದಾಗ, ನಾಮಸ್ಮರಣೆ ಮಂತ್ರ ಸ್ಮರಣೆ ಅಂತ ಹೇಳ್ತಾರಲ್ಲ, ಅಂಥದನ್ನ ಅದಕ್ಕೆ ಒಂದು ಕೊಟ್ಟಾಗ, ವೇದಿಸಿದಾಗ ಆಗ ಅದು ಒಂದು ಸಮಾಧಾನಕ್ಕೆ ಬರ್ತಾ ಇದೆ, ಸಮಚಿತ್ತತೆಗೆ ಬರ್ತಾ ಇದೆ, ನಿಶ್ಚಲತೆಗೆ ಬರ್ತಾ ಇದೆ ಅಂತಕ್ಕಂಥದ್ದು. ಮುಂದೆ, ಮರನನೇರಿದ ಮರ್ಕಟನಂತೆ ಹಲವು ಕೊಂಬೆಗೆ ಆಯಿತಲಿದ್ದೇನೆ, ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನಚ್ಚುವೆನಯ್ಯ, ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲೀಯದಯ್ಯ. ಇದು ಅದನ್ನೇ ಹಿಂದೆ ಹೇಳಿದಂತ ವಚನದ ಭಾವವೇ ಇಲ್ಲೂ ಮತ್ತೆ ಬಂದಿದೆ. ಮರನನೇರಿದ ಮರ್ಕಟನಂತೆ, ಮರ ಏರಿರ್ತಕ್ಕಂಥ ಮರ್ಕಟ ಅಂದ್ರೆ ಅದೇ ಕಪಿ, ಹಲವು ಕೊಂಬೆಗೆ ಹಾಯುತ್ತಲಿದ್ದೇನೆ, ಒಂದು ಕಡೆಯಿಂದ ಒಂದು ಕಡೆಗೆ, ಯಾವುದ್ರಲ್ಲೂ ಸಮಾಧಾನ ಇಲ್ಲ. ಇದನ್ನ ನೋಡಿದ್ರೆ ಅದು ಸಮಾಧಾನ ಇಲ್ಲ, ಅದು ಇನ್ನೊಂದು ಬೇಕು ಅನ್ಸುತ್ತೆ, ಅದನ್ನ ನೋಡಿದ್ರೆ ಇನ್ನೊಂದು ಬೇಕು ಅನ್ಸುತ್ತೆ, ಹೀಗೆ ಜಿಗಿದಾಡ್ತಕ್ಕಂಥದ್ದು ಮನಸ್ಸಿನ ಒಂದು ಸ್ವಭಾವ ಗುಣ. ಈ ಸ್ವಭಾವವನ್ನ ನಾವು ಪರಿವರ್ತಿಸಬೇಕು ಅಂತ ಇಲ್ಲಿ ಹೇಳ್ತಾ ಇರೋದು. ಎಂತು ಇಂಥ ಹೀಗೆ ಬೆಂದ ಮನವ ನಾನೆಂತು ನಂಬುವೆನಯ್ಯ, ಎಂತು ನಚ್ಚುವೆನಯ್ಯ. ಇದು ನಮ್ಮ ಸಾಧನೆಗೆ ಪೂರಕ ಅಲ್ಲ ಅಂತ. ನಾವು ಯಾವುದೇ ಸಾಧನೆಗೆ ಹೋಗ್ಲಿ, ಲೌಕಿಕ ಸಾಧನೆಗೆ ಇರ್ಲಿ, ಪಾರಮಾರ್ಥಿಕ ಸಾಧನೆಗೆ ಇರ್ಲಿ, ಯಾವುದಕ್ಕೂ ಕೂಡ ನಿಶ್ಚಲವಾದ ಮನಸ್ಸಿರಬೇಕು. ಆಗಿದ್ದಾಗ ಮಾತ್ರ ಯಾವುದೇ ಸಾಧನೆ ಸಾಧ್ಯ ಆಗುತ್ತೆ, ಇಲ್ದಿದ್ರೆ ಸಾಧನೆ ಆಗೋದಿಲ್ಲ. ಎನ್ನ ತಂದೆ ಕೂಡಲ ಸಂಗಮ ದೇವನಲ್ಲಿಗೆ ಹೋಗಲಿಯದಯ್ಯ, ಇದು ನನ್ನ ಗುರಿಯೆಡೆಗೆ ಹೋಗುವುದಕ್ಕೆ ಬಿಡೋದಿಲ್ಲ ಅಂತಕ್ಕಂಥದ್ದು. ಗುರಿಯೆಡೆಗೆ ಹೋಗಬೇಕು ಅಂದ್ರೆ ನಮಗೆ ನಿಶ್ಚಲವಾದ ಒಂದು ಸ್ವಚ್ಛವಾದ ಮನಸ್ಸು ಇರಬೇಕು. ಮುಂದೆ ಮೂವತ್ನಾಲ್ಕನೇ ವಚನ, ಅಂದಣವನೇರಿದ ಸೊಣಗನಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನ್ನು, ಸುಡು ಸುಡು ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನನುದಿನ ನೆನೆಯಲಿಯದು, ಎನ್ನೊಡೆಯ ಕೂಡಲ ಸಂಗಮ ದೇವ ನಿಮ್ಮ ಚರಣವ ನೆನೆವಂತೆ ಕರುಣಿಸು, ಸೆರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ.
ಅಂದಣವನೇರಿದ ಸೊಣಗನಂತೆ, ಒಂದು ಪಲ್ಲಕ್ಕಿಯನ್ನ ಪಲ್ಲಕ್ಕಿಯ ಮೇಲೆ ಶೃಂಗಾರ ಮಾಡಿಕೊಂಡು ಒಂದು ನಾಯಿಯನ್ನ ಕೂರ್ಸ್ಕೊಂಡು ಮೆರವಣಿಗೆ ಹೋಗ್ತಾ ಇದ್ರೆ ಏನ್ ಮಾಡುತ್ತೆ ಅಂದ್ರೆ ತನ್ನ ಕಂಡೊಡೆ ಬಿಡದು ತನ್ನ ಮುಂದಿನ ಸ್ವಭಾವವನ್ನು ರಸ್ತೆ ಬದಿಯಲ್ಲಿ ಹಾದಿಯಲ್ಲಿ ಅಲ್ಲಿ ಇಲ್ಲಿ ಎಲ್ಲಾದ್ರೂ ಒಂದು ಹೊಲಸನ್ನ ಕಂಡ್ರೆ ಅದು ಅಲ್ಲಿಗೆ ಏನೋ ಠಣ್ಣಂತ ಜಿಗಿದು ಆ ಕಡೆಗೆ ಹೋಗ್ತಾ ಇದೆ. ಹೀಗೆ ತನ್ನ ಸ್ವಭಾವ, ಮನಸ್ಸಿನ ಮನುಷ್ಯನ ಮನಸ್ಸಿನ ಸ್ವಭಾವ ಹೀಗಾಗಿದೆ ಅಂತ, ನಾಯಿತನದಿಂದ ಈ ಮನಸ್ಸು ಕೂಡಿದೆ. ಈ ಈ ರೀತಿಯ ಒಂದು ಸ್ವಭಾವವನ್ನ ತಪ್ಪಿಸಿ ಮಾಣಿಸು, ಇದನ್ನ ನಾವು ತಪ್ಪಿಸಿ ನಾವೇನ್ ಮಾಡ್ಬೇಕಾಗಿದೆ, ಇದಕ್ಕೆ ಒಂದು ಸಂಸ್ಕಾರವನ್ನ ಕೊಡ್ಬೇಕಾಗಿದೆ ಈ ಮನಸ್ಸಿಗೆ ಅಂತಕ್ಕಂಥದ್ದು ಗುರು ಬಸವಣ್ಣನವರ ಒಂದು ವಚ ಈ ವಚನದ ಒಂದು ಭಾವ. ಮುಂದೆ ಕಡೆ ವಚನ ಮೂವತ್ತೈದು. ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆ ಎನ್ನ ಬಾಳುವೆ, ಸಂಸಾರ ಸಂಗವ ಬಿಡದು ನೋಡೆನ್ನ ಮನವು, ಈ ನಾಯಿತನವ ಮಾಣಿಸು ಕೂಡಲ ಸಂಗಮ ದೇವ ನಿಮ್ಮ ಧರ್ಮ. ಈ ವಚನದಲ್ಲೂ ಅದೇ ನಾಯಿತನವನ್ನ ಕುರಿತು ಹೇಳ್ತಾ ಇದ್ದಾರೆ. ತುಪ್ಪದ ಸವಿಗೆ ಅಲಗನೆಕ್ಕುವ ಸೊಣಗನಂತೆ. ತುಪ್ಪದ ಇದು ಅಂದ್ರೆ ಅಲಗು ಅಂತಂದ್ರೆ ಕತ್ತಿ, ಆ ಕತ್ತಿ ತುಕ್ಕಿಡಿಬಾರ್ದು ಅಂತ ತುಪ್ಪ ಸವರಿ ಇಟ್ಟಿರ್ತಾರಂತೆ. ಆ ತುಪ್ಪದ ಸವಿಗೋಸ್ಕರ ಇದೇನ್ ಮಾಡ್ತಾ ಇದೆ, ನಾಲ್ಗೆ ನಾಯಿ ಬಂದ್ಬಿಟ್ಟು ನಾಲ್ಗೆಯನ್ನ ಹಿಂಗ್ ನೆಕ್ತಾ ಇದೆ. ನೆಕ್ದಾಗ ಏನ್ ಮಾಡ್ತಾ ಇದೆ, ಅದು ಕತ್ತಿ ಚೂಪಾಗಿರೋದ್ರಿಂದ ಅದು ನಾಲ್ಗೆಯನ್ನ ಕತ್ತರಿಸ್ಕೊಳ್ತಾ ಇದೆ. ಆದ್ರೆ ಕತ್ತರಿಸೋದಂದ್ರೆ ಏಕ್ದಮ್ ಕತ್ತರಿಸ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಕತ್ತರಿಸ್ಕೊಳ್ತಾ ಇದೆ. ಆಗ ಅದಕ್ಕೆ ಏನಾಗ್ತಾ ಇದೆ, ಅಲ್ಲಿಂದ ಒಸರತಕ್ಕಂಥ ರಕ್ತ ತಾನು ಕುಡಿದು, ಇದು ತಾನ್ ತನ್ನ ರಕ್ತವನ್ನು ಕುಡಿತಾ ಇದ್ದೀನಿ ಅನ್ನೋ ಪರಿಜ್ಞಾನ ಇಲ್ಲ, ಕುಡಿತಾನೆ ಇರುತ್ತೆ. ಹೀಗೆ ಮನುಷ್ಯನ ಜೀವನ ಹೀಗಾಗಿದೆ. ಸಂಸಾರವೆಂಬ ಅಂತಂದ್ರೆ ಈ ಮಾನಸಿಕ ಗೊಂದಲ, ಚಂಚಲತೆ, ಇದರಲ್ಲಿ ಬಿದ್ದಂತ ಮನುಷ್ಯ ಏನ್ ಮಾಡ್ತಾ ಇದ್ದಾನೆ ಅಂದ್ರೆ ಈ ಸಂಸಾರ ಸಂಘವನ್ನ ಮಾಡಿ ಈ ಪರಿಭ್ರಮಣದಲ್ಲಿ ಸಿಲುಕಿ ಹೀಗೆ ಏನೋ ಭ್ರಮೆಗೆ ಒಳಗಾಗಿದ್ದಾನೆ. ಇಂಥ ಭ್ರಮೆಯಿಂದ ಹೊರಬರಬೇಕು. ಈ ನಾಯಿತನವ ಮಾಣಿಸು, ಆ ಕಡೆ ಈ ಕಡೆ ಹುಡ್ಕಾಡ್ತಂಥದ್ದು ಅದು ಇದು ಬೇಕು ಅಂತ ಬರೀ ಹುಡ್ಕಾಡ್ತಕ್ಕಂಥದಕ್ಕೆ, ಈ ಭ್ರಮಾತ್ಮಕ ಜೀವನಕ್ಕೆ ಒಂದು ನಾವು ಕೊನೆಯನ್ನ ಕಾಣಿಸಬೇಕು. ಆಗ ಮಾತ್ರ ನಾವು ಗುರಿಯನ್ನ, ನಿಶ್ಚಿತ ಗುರಿಯನ್ನ ಮುಟ್ಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದು ಗುರು ಬಸವಣ್ಣನವರದ್ದು ಸ್ಪಷ್ಟ ಸಂದೇಶ. ನೋಡಿ, ಇಲ್ಲಿ ಗುರು ಈ ವಚನಗಳಲ್ಲಿ ಗುರು ಬಸವಣ್ಣನವರು ಎಲ್ಲವನ್ನ ಗುರುವಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಅವರು ಗುರು ಅಂತಂದ್ರೆ ಇಲ್ಲಿ ಒಬ್ಬ ವ್ಯಕ್ತಿ ಗುರು ಅಂತ ಅಲ್ಲ. ಇಲ್ಲಿ ನೋಡಿ, ನಾಯಿಯನ್ನ ಉಪಯೋಗಿಸ್ಕೊಂಡ್ರು, ಏನನ್ನ ಕಪಿಯನ್ನ ಉಪಯೋಗಿಸ್ಕೊಂಡ್ರು, ಹಿಂದೆ ಎಲ್ಲೋ ಒಂದ್ ಕಡೆ ಕಾಗೆ, ಕೋ ಏನು ಆಮೇಲೆ ಕಾಗೆಯನ್ನ ಉಪಯೋಗಿಸ್ಕೊಂಡಿದ್ದಾರೆ, ಕಾಗೆಯೊಂದಗಳ ಕಂಡರೆ ಅಂತ ಒಂದು ವಚನದಲ್ಲಿ. ಆಮೇಲೆ ಕೋಳಿಯನ್ನ ಉಪಯೋಗಿಸ್ಕೊಂಡಿದ್ದಾರೆ. ಹೀಗೆ ಸಿಕ್ಕಿದ ಎಲ್ಲವನ್ನು ಕೂಡ, ಪ್ರಕೃತಿಯಲ್ಲಿ ಕಂಡಂತ ಎಲ್ಲವನ್ನು ಕೂಡ ಅತ್ಯಂತ ಸೂಕ್ಷ್ಮವಾಗಿ ಗ್ರಹಿಸಿ, ಇದರಿಂದ ನಾನು ಏನು ಪಾಠವನ್ನ ಕಲಿಯಬಹುದು, ನನ್ನ ಜೀವನವನ್ನ ಹೇಗೆ ಸುಧಾರಿಸಿಕೊಳ್ಳಬಹುದು, ನಾನು ಹೇಗೆ ಮೇಲ್ಸ್ತರಕ್ಕೆ ಸಾಗಬಹುದು ಆಂತರಿಕವಾಗಿ ಅಂತಕ್ಕಂಥ ವಿಚಾರವನ್ನ ಗುರು ಬಸವಣ್ಣನವರ ಈ ವಚನಗಳಿಂದ ನಾವು ಅರಿಯಬಹುದು ಅಂತಕ್ಕಂಥದ್ದು ಆ, ನನ್ನ ಅಭಿಪ್ರಾಯ. ತಮ್ಮ ಅಭಿಪ್ರಾಯವನ್ನು ಇಲ್ಲಿ ಆ, ತಿಳಿಸಿ ದಯವಿಟ್ಟು. ಶರಣ ಶರಣಾರ್ಥಿ. ಧನ್ಯವಾದಗಳು.